ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕವನ ವಾಚನ ಶೀರ್ಷಿಕೆ ಮದುರಂಗಿ ಚಿತ್ತಾರ. ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಚಾಚಿದ ಕರದಲ್ಲಿ ಕಂಡಿದೆ ಸೊಬಗಿನ ಮಧುರಂಗಿಯ ಚೆಲು ಚಿತ್ತಾರ. ಚಾಚಿದ ಕರದಲ್ಲಿ ಕಂಡಿದೆ ಸೊಬಗಿನ ಮಧುರಂಗಿಯ ಚೆಲು ಚಿತ್ತಾರ. ಸೂಚನೆಯಂತಿದೆ ಬೆರಳೊಳು ಉಂಗುರ, ಒಲವಿನ ಬೆಸುಗೆಯ ನಿರ್ಧಾರ. ಸೂಚನೆಯಂತಿದೆ ಬೆರಳೊಳು ಉಂಗುರ, ಒಲವಿನ ಬೆಸುಗೆಯ ನಿರ್ಧಾರ. ಮೆಲ್ಲಗೆ ಸುಮನಸ ಭಾವದಿ ಬರೆದಿಹ, ಮೆಲ್ಲಗೆ ಸುಮನಸ ಭಾವದಿ ಬರೆದಿಹ ಚಿತ್ರವು ಕುವರಿಗೆ ಶೃಂಗಾರ, ಚಿತ್ರವು ಕುವರಿಗೆ ಶೃಂಗಾರ. ಪಲ್ಲವಿಸಿದ ಸುಮಲತೆಯದು ಬಯಸಿದೆ, ಪಲ್ಲವಿಸಿದ ಸುಮಲತೆಯದು ಬಯಸಿದೆ ಹಬ್ಬಲು ಒಲವಿನ ಆಧಾರ, ಹಬ್ಬಲು ಒಲವಿನ ಆಧಾರ. ಹೆಜ್ಜೆಯ ಹಾಕಲು ಮುಂದಿನ ಬಾಳಿಗೆ, ಹೆಜ್ಜೆಯ ಹಾಕಲು ಮುಂದಿನ ಬಾಳಿಗೆ ಸಜ್ಜಾಗುತ್ತಲಿಹಳೇ ಇವಳು, ಸಜ್ಜಾಗುತ್ತಲಿಹಳೇ ಇವಳು. ಲಜ್ಜೆಯು ಇಣುಕಿತೆ ಚೆಲುವೆಯ ಮನದಲ್ಲಿ, ಲಜ್ಜೆಯು ಇಣುಕಿತೆ ಚೆಲುವೆಯ ಮನದಲ್ಲಿ ಮೊಗವನು ತೋರದೆ ನಿಂದಿಹಳು, ಮೊಗವನು ತೋರದೆ ನಿಂದಿಹಳು. ಚಿತ್ತದಿ ಕಾಡಲು ಇನಿಯನ ನೆನಪದು, ಚಿತ್ತದಿ ಕಾಡಲು ಇನಿಯನ ನೆನಪದು ಕಂಡಿತೆ ರಂಗಿನ ಕನಸುಗಳು, ಕಂಡಿತೆ ರಂಗಿನ ಕನಸುಗಳು. ಹಸ್ತದಿ ರಂಗೇರಿತೆ ಮಧುರಂಗಿಯು, ಹಸ್ತದಿ ರಂಗೇರಿತೆ ಮಧುರಂಗಿಯು ಪ್ರೇಮದ ಭಾವಕ್ಕೆ ತೆರೆ ತೆರೆದು, ಪ್ರೇಮದ ಭಾವಕ್ಕೆ ತೆರೆ ತೆರೆದು. ಹಸೆಮಣೆಯೇರುವ ಸನಿಹದ ದಿನಗಳು ಹೊಸಬಗೆಯ ಸಂಭ್ರಮದಾಮೋದ, ಹಸೆಮಣೆಯೇರುವ ಸನಿಹದ ದಿನಗಳು ಹೊಸಬಗೆ ಸಂಭ್ರಮದಾಮೋದ. ಹೊಸತಿನ ಬದುಕಿಗೆ ಯಶ ಹಾರೈಸಿದೆ, ಹೊಸತಿನ ಬದುಕಿಗೆ ಯಶ ಹಾರೈಸಿದೆ ಆಚರಣೆಯ ಶುಭ ಸಂಕೇತ, ಆಚರಣೆಯ ಶುಭ ಸಂಕೇತ. ಧನ್ಯವಾದ.